KEAಇಂದ ನಡೆಸಿದಂತಹ ಫ್ರೀ ಕೋಚಿಂಗ್ ಎಕ್ಸಾಮ್ಸ್ದು ಸ್ಟೂಡೆಂಟ್ಸ್ ಸುಮಾರು ಏಳರಿಂದ ಎಂಟು ಸಾವಿರ ಜನ students seven fifty rupees fees pay pay ಮಾಡಿದ್ರು. ಅದಾದಮೇಲೆ ಫ್ರೀ ಎಕ್ಸ ಎಕ್ಸೆಂಪ್ಷನ್ ಇತ್ತು. ಈಗ ಸ್ಟೂಡೆಂಟ್ಸ್ ಆಲ್ಮೋಸ್ಟ್ ಏಳರಿಂದ ಎಂಟು ಸಾವಿರ ಜನ ಸ್ಟೂಡೆಂಟ್ಸು ಫೀಸ್ ಪೇ ಮಾಡಿದ್ದೀರಾ. ಅದು ನಾನು K E A executive director Prasanna sir ಹತ್ರನೂ ಮಾತಾಡಿದ್ದೀನಿ. ಅದು ಆದಷ್ಟು ಬೇಗ ನಿಮ್ಮ ಅಕೌಂಟಿಗೆ ವಾಪಸ್ ರಿಟರ್ನ್ ಬರುತ್ತೆ. ಆ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ K E A executive director Prasanna ಸರ್ಗೆ ಒಂದು ಧನ್ಯವಾದ ತಿಳಿಸ್ಬೇಕು. ಯಾಕೆಂದ್ರೆ ವಿದ್ಯಾರ್ಥಿಗಳ ಪರವಾಗಿ ಆ ಥರ ಅಧಿಕಾರಿಗಳು ಕೆಲಸ ಮಾಡೋದ್ರಲ್ಲಿ ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಎಲ್ಲ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ K E A executive director Prasanna sir ಥರನೇ ಕೆಲಸ ಮಾಡಬೇಕು ವಿದ್ಯಾರ್ಥಿಗಳ ಪರವಾಗಿ. ಯಾಕೆಂದ್ರೆ ಎಷ್ಟೋ ಡಿಪಾರ್ಟ್ಮೆಂಟಲ್ಲಿ ಎಷ್ಟು ಕರಪ್ಷನ್ ಆಗ್ತಾ ಇದೆ, ಮತ್ತೆ ಡಿಲೇ ಇನ್ ರೆಕ್ರೂಟ್ಮೆಂಟ್ ಪ್ರೋಸೆಸ್ಸು, ಮತ್ತೆ ಫೀಸು ಅಷ್ಟೇ, ಪ್ರತಿಯೊಂದು ಎಕ್ಸಾಮ್ಸ್ಗೂ ಮಿನಿಮಮ್ ಫೈವ್ ಹಂಡ್ರೆಡ್ ಇದೆ. Five hundred, seven fifty, thousand rupees ತನಕ ಬ್ಯಾಂಕಿಂಗಲ್ಲೆಲ್ಲ ಒಂದೊಂದು ಸಾವಿರ ರೂಪಾಯಿ ತಗೊಂತಾರೆ ಅಪ್ಲಿಕೇಶನ್ ಫೀಸು. ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ಈ ಕೂಡಲೇ ಏನು ಯು ಪಿ ಎಸ್ ಸಿ ನಡೆಸುತ್ತೆ ಅಂದ್ರೆ ಜನರಲ್ ಮೆರಿಟು ಮತ್ತೆ ಒ ಬಿ ಸಿಗೆ ಬರೀ ಹಂಡ್ರೆಡ್ ರುಪೀಸ್ ಫೀಸ್ ಇರುತ್ತೆ. ಅದರಲ್ಲಿ ಎಸ್ ಸಿ, ಎಸ್ ಟಿ ಮತ್ತೆ ವುಮೆನ್ಸ್ಗೆಲ್ಲ ಫ್ರೀ ಆಫ್ ಇದು ಅಪ್ಲಿಕೇಶನ್ಸ್ ಕಾಸ್ಟು ಫ್ರೀ ಇರುತ್ತೆ. ಅದೇ ರೀತಿ ನಮ್ಮ ಸರ್ಕ- ಕ- ಸ- ಸ- ಕರ್ನಾಟಕದಲ್ಲೂ ಕೂಡ ಫ್ರೀ ಇರಬೇಕು ಎಸ್ ಸಿ, ಎಸ್ ಟಿ ಮತ್ತೆ ಒ ಬಿ ಸಿಗೆ, ಎಸ್ ಸಿ, ಎಸ್ ಟಿ ಮತ್ತೆ ವುಮೆನ್ಸ್ಗೆ. ಒ ಬಿ ಸಿ ಮತ್ತೆ ಜನರಲ್ ಮೆಟೀರಿಯಲ್ ಮೆರಿಟ್ಗೆ hundred rupees fees application fees ಇಡಿ ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀನಿ. ಯಾಕೆಂದ್ರೆ ಎಲ್ಲ ವಿದ್ಯಾರ್ಥಿಗಳು ಬಡವರಿದ್ದಾರೆ, ಮತ್ತೆ ಸುಮಾರು ಸಾಕಷ್ಟು ವರ್ಷಗಳಿಂದ ಯಾವುದೇ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಎಷ್ಟಂತ ನೀವು ಫೀಸ್ ಒಂದೊಂದು ಅಪ್ಲಿಕೇಶನ್ಗೆ ಐನೂರು ಸಾವಿರ ರೂಪಾಯಿ ಫೀಸ್ ಪೇ ಮಾಡೋಕ್ಕಾಗುತ್ತೆ? ಈ ಕೂಡಲೇ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳೋದು ಏನಪ್ಪ ಅಂದ್ರೆ, ಎಲ್ಲ ನೋಟಿಫಿಕೇಶನ್ಸ್ ಏನ್ ಮಾಡ್ತೀರಾ ಆ ನೋಟಿಫಿಕೇಶನ್ ಫೀಸು ದಯವಿಟ್ಟು ಎಕ್ಸೆಂಪ್ಷನ್ ಇಡಿ, ಫ್ರೀ ಆಫ್ ಕಾಸ್ಟ್ ಅಲ್ಲಿ ಅಪ್ಲಿಕೇಶನ್ ಫೀಸ್ ಇಡಿ. ಯಾಕೆಂದ್ರೆ ಕೆ ಇ ಎ ಇರ್ಬೋದು, ಕೆ ಪಿ ಎಸ್ ಸಿ ಇರ್ಬೋದು, ಕೆ ಎಸ್ ಪಿ ನಡೆಸೋಂಥ ಪ್ರತಿಯೊಂದು ಎಕ್ಸಾಮ್ಸಲ್ಲೂ ದಯವಿಟ್ಟು ಒಂದು ಫ್ರೀ ಫೀಸ್ ಏನಿದೆ ಅಪ್ಲಿಕೇಶನ್ ಫೀಸು ಅದನ್ನ ಕಡಿಮೆ ಮಾಡಿ ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ. Thank you, ನಮಸ್ಕಾರ.